ಯಾಕೆ ಅಳ್ತಾನ ಅದಕ್ಕೆ ಇವನು? ಒಂದೊಂದು ದಿನ ಹಿಂಗೆ ಮಾಡ್ತಾನೆ. ನಿನ್ನೆ ಸುಮ್ಮನಿದ್ದ, ಇವತ್ತು ಯಾಕೆ ಅಳ್ತಾನೆ? ಅವ್ನು ಹತ್ಬಿಟ್ರಂತೂ ನನಗೆ ಒಂಥರ ಭಯವಾದಂಗೆ ಆಗುತ್ತೆ. ಬಾಯಿ ಬಿಟ್ಟು ಹೇಳಲ್ಲ ಏನಿಲ್ಲ, ಬೇಡ ಏನಂತ ತಿಳ್ಕೊಬೇಕಪ್ಪ ಅನ್ಸುತ್ತೆ ಕಣತ್ತೆ. ಏನಿಲ್ಲ, ಹ್ಞೂ ಹಂಗೇನೆ ಅಲ್ಲೇನಪ್ಪ. ಹ್ಞೂ ಜಾಣ ಸುಂಪು ಚುಳ್ಪ. ಒಂದೊಂದು ದಿನ ಹಂಗೆ ಸೇವಂತಿ, ಏನು ಮಾಡೋಕ್ಕಾಗಲ್ಲ. ಆ ಹುಡುಗರು ಒಂದು ಮೂರು ತಿಂಗಳ ಆಗತ್ತಕ ಸಣ್ಣ ಇದ್ದಾಗ ಹಂಗೆ ಅಳೋದು. ಹ್ಞೂ ಯಾವ ಒಂದೊಂದು ಹುಡುಗರು ಸುಮ್ಮನೆ ಇರೋದಷ್ಟೇ, ಎಲ್ಲ ಹುಡುಗರು ಅಳ್ತಾವೆ. ಹತ್ರನೇ ಮತ್ತು ಸುರ್ಕಾಗಿದ್ದಾವೆ ಹುಡುಗರು ಅಂತ ಅನ್ಕೊಂಬ ಒಂಥರ ಭಯವಾದಂಗೆ ಆಗುತ್ತೆ. ಯಾಕಪ್ಪ ಹಿಂಗಳ್ತಾನೆ ಒಂದೇ ಸಂಖ್ಯೆನೇ ಅಮ್ಮಂಗಾಗುತ್ತೆ. ಹ್ಞೂ ಹೋಗತ್ತ. ಅಮ್ಮ ಎಲ್ಗೋತು? ಅತ್ತೆ ಉಚ್ಚೆ ಒಯ್ದವು ಒಂದೆರಡು ಉಚ್ಚೆ ಬಟ್ಟೆ, ಕಾಕದ ಬಟ್ಟೆ ಎಲ್ಲ ಇದ್ವಲ್ಲ, ಹಾಕೊಂಬರಕ್ಕೆ ಹೋಗೈತಿ. ಹ್ಞೂ ಅವಳು ಅಡುಗೆ ಮಾಡ್ತಾ ಇದ್ದಾಳೆ, ನೀನು ಸುಧಾರ್ಸೋಗಕ್ಕ ಅಂತ ಅಂದ್ಲು. ಮನೆಯಾಗೆ ಮೂವರಿದ್ರು ನೀನು ಸುಧಾರ್ಸೋಕ್ಕಾಗಲ್ಲ. ಹ್ಞೂ ಅದಕ್ಕೆ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆ ಮಾಡುತ್ತೆ. ಅಮ್ಮ ಏನು ಬಟ್ಟೆ ಬಟ್ಟೆ ಒಗಿತೈತೆ, ಹಿಂಗೆ ನೋಡ್ಕೊಂತೆ. ನನಗೆ ಇವ್ನ ಎತ್ಕೊಂಬಕ್ಕೆ ಬರಲ್ಲ, ನನಗೆ ಸುಧಾರ್ಸೋಕ್ಕೂ ಬರಲ್ಲ. ಹ್ಞೂ ಊರಿಗೆ ಹೋದ್ರೆ ಹಂಗೆ ಮಾಡಬೇಕೋ ಏನೋ ಅನಿಸುತ್ತೆ. ಏ ಒಂದು ವರ್ಷ ಆಗತ್ತಕ್ಕ ಸುಮ್ಮನಿರು, ನಿನ್ನ ಕೈ ಸುಧಾರ್ಸೋಕ್ಕಾಗಲ್ಲ. ಹ್ಞೂ ಸುಮ್ಮನೆ ಒಂದು ವರ್ಷ ಆಗತ್ತಕ್ಕ ನೀನೆಲ್ಲಿ ಹೋಗ್ತೀಯ? ಅವಾಗ ಅವನೆಲ್ಲ ಸುಮ್ಕಿರ್ತಾನೆ, ಸುಮ್ಮನಿರು ಒಂದು ಎರಡು ದಿನ, ಒಂದು ಎರಡು ದಿನ ನೋಡು ಅವ್ರಿಗೆ ಗುರ್ಕಂಬಲ್ಲ ಹಂಗಿರ್ತಾನೆ ನಿನ್ನ ಮಗ. ಹೊಟ್ಟೆತುಂಬ ಉಣ್ಕೊಂಡು ಒಂದು ಆರು ತಿಂಗಳನಾದರೆ ನಿಟ್ಟಿಟ್ಟು ಸರಿ ಮಾಡಿ ರಾಗಿ ಸರಿನಾ ಕೆಂಪನ್ ರಾಗಿ ತಗೊಂಬಂದು ತೊಳೆದಾಕ್ಸಿ ಅದ್ರಕ್ಕೆಲ್ಲನ ಉತ್ತುತ್ತಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಎಲ್ಲ ಹಾಕ್ಸ್ಕೊಂಬಂದ್ರೆ ಕಂಪ್ಷನ್ ಹಾಕಿರುತ್ತೆ. ಒಂದಿಟ್ಟು ತಿನ್ನಿಸ್ಬಿಟ್ರೆ ರಾಗಿ ಸರಿನಾ ಸುಮ್ಮನೆ ಮನೆ ಕೆಂಪ ನೋಡಮ್ಮ ತಡಿ. ಹ್ಞೂ ಉಳ್ಬಾರ್ದು, ಜಾಣ ಆಗಬೇಕು. ಯಾಕಮ್ಮ ಅಳೋದು? ಉಳ್ಬಾರ್ದಪ್ಪೋ, ಜಾಣ ಆಗಬೇಕು. ಬರಲ್ಲ ನಾಯಿ, ಬಾ ಬಾ ಬಾ.
ಯಾಕಮ್ಮ ಅಳ್ತಾನೆ ಪಾಪ?
ಅಪ್ಪ ಬಂತು, ಅಪ್ಪ ಬಂತು. ಹ್ಞೂ ಬಾರಣ ಬಾ. ಅಕ್ಕ ಅಳ್ತಾನ ಕಣಪ್ಪ ಅವಾಗಿಂದಲೂ. ಹ್ಞೂ ಅವತ್ತು ಯಾವಾಗಿಂದ ಪಾಪ ಸುಧಾರಿಸ್ತೈತೆ. ಯಾಕ ಒಂದೇ ಸಂಖ್ಯೆ ಕಿತ್ತ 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 ಅಂತಾನೆ.
ಹಂಗೆ ನೀ ಏನು ಮಾಡೋಕ್ಕಾಗಲ್ಲ ಒಂದು ಎರಡು ದಿನ. ಹ್ಞೂ ಆಮೇಲೆ ಅವನ್ನೆಲ್ಲನ ಸುಮ್ಕಿರ್ತಾನೆ, ಸುಮ್ಕಿರ್, ಏನಾಗಲ್ಲ. ಹ್ಞೂ ಅದಕ್ಯಾಕೆ ಭಯ ಬೀಳ್ತೀನಿ ನೀನು? ಅದಕ್ಯಾಕೆ ಮಕ್ಕ ಹಿಂಗೆ ಮಾಡ್ಕೊಂತೀಯ?
ಎದ್ರಿ ಕೆಂಪ್ತಳ್ ಕಣಣ ಕೆಂಪರಾಯಣಯ್ಯ. ಹ್ಞೂ ಏನನ ಆದ್ರೆ ಸಾಕು ನನ್ನ ಮಗ್ಗೆಂತ ಕಾತ್ಕೊಂಡಿದ್ದಾರೆ ಜನ, ಮೊದಲೇ ಸರಿ ಇಲ್ಲ ಅಂತಾಳೆ.
ಕಣಮ್ಮ, ಅದೇನಾನ ನೂರಕ್ಕೆ ನೂರು ಸತ್ಯ. ಹ್ಞೂ ನಮ್ಮ ಸೋನಂದಮ್ಮ ಹೆರಿಗೆ ಆಗೈತೆ ಎಂಬುದು ಗೊತ್ತಾದಾಗ್ಲಿಂದಲೂ ಬೋಲ್ ಮಟ್ಟೂರ್ ಕಮ್ಮುತ್ತಿ. ಹ್ಞೂ ನಮ್ಮ ಗಿರಿ ಹೆಂಡ್ತಿ ಒಳ್ಳೇದಲ್ಲ ಅದು.
ಮತ್ತು ಅವಳು ಒಳ್ಳೆಳಲ್ಲ ಅವಳು. ಹ್ಞೂ ಎಷ್ಟು ಒಟ್ಟುರ್ಕೊಂಡವಳ ಏನೋ ನಮಗೆ ಪಾಪ.
ಹುಟ್ಟಿರೋದಕ್ಕೆ ಹ್ಞೂ ಹೊಟ್ಟೆ ಉರ್ಕೊಂಡಿರ್ತಾಳೆ. ಅಯ್ಯೋ ಮಕ್ಕಳಾಗಲ್ಲ ಇವಳಿಗೆಲ್ಲ ಮಕ್ಕಳಾಗ್ತವೆ ಎಂಬಳಲ್ಲ, ಅದಕ್ಕೆ ಹೊಟ್ಟೆ ಹೊಟ್ಟೆ ಉರ್ಕೊಂಡಿರ್ತಾಳೆ.
ನಾನೇನು ನೋಡೋಕೆ ಹೋಗಲ್ಲ, ಹಿಂಗೆ ಹಿಂಗೆ ಅಂತೇಳಿ ಹೇಳೋದು ಎಲ್ಲರ ಕೂಟನು. ಹ್ಞೂ ನಾನಲ್ಲಿ ನಿಂತ್ಕೊಂಡಿದ್ದೆ, ಏನು ಹಂಗೆ ನಾನು ನೋಡೋಕೆ ಹೋಗಲ್ಲ, ನಾನು ಯಾಕೆ ಹೋಗ್ತೀನಿ, ನಾನು ಹೋಗೋದೇ ಇಲ್ಲ, ನಾನು ಯಾರನ್ನೂ ನೋಡಲ್ಲ, ಹಂಗೆ ಹಿಂಗೆ ಅಂತ ಸುಮ್ಮ ಮಾತಾಡ್ತಿತ್ತಮ್ಮ.
ಮಾತಾಡ್ಕೊಂಡ್ರು ಮಾತಾಡ್ಕೊಂಬ್ಲೇಳು. ಹ್ಞೂ ಸುಮ್ಮನೆ ಇದ್ರಾಯ್ತು ಅಷ್ಟೇನು. ಹ್ಞೂ ಏನು ಅವಳು ಏನಾರ ಮಾತಾಡ್ಕೊಂಬ್ಲೇಳ, ಅವಳು ನೋಡಿರಲ್ಲ ಏನು ನನ್ನ ಮಗ ದೊಡ್ಡನಾಗೋದು. ಹ್ಞೂ ಬಾ ಬಕ್ಕೆ ಮಾಡ್ತೈತೆ ಅದಕ್ಕೆಮ್ಮ. ಹ್ಞೂ ಉಣ್ಮಂತೆ ಕುಕ್ಕ ಬ ಕೈ ಕಾಲು ಮಕ್ಕ ತೊಳ್ಕೊಬರೋಗು. ಹ್ಞೂ ಕೈ ಕಾಲು ಮಕ್ಕ ತೊಳ್ಕೊಂಬಂದು ನೆತ್ಕೆ ನೀನು. ಹ್ಞೂ ಕೈ ಕಾಲು ಮಕ್ಕ ತೊಳ್ಕೊಂಬಂದು
ಹೊರಗೆ ತೊಳ್ಕೊಂಬಂದು ನಮ್ಮ ನಾನು ಸಣ್ಣ ಹುಡ್ಗನ ಮನೆ ಅಂತೇಳಿ ಹೊರ ಬಕೆಟ್ನ ನೀರಿದ್ವ ಕೈಕಾಲು ಮಕ ತೊಳ್ಕೊಂಡು ಬಂದೆ ಒಳಕ್ಕೆ. ಹ್ಞೂ ಕೂಕಮ್ ಹೇಳು. ಹ್ಞೂ ಪಾಪಣ್ಣ ಒಂದು ಸಣ್ಣ ನೋಡ್ತೀನಿ, ಆಟ ಆಡಿಸ್ತೀನಿ.
ಆತು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ ಅಣ್ಣ ನೀವು. ಹ್ಞೂ ಸುಮ್ಮನೆ ಮಗನ ಸಾಯ್ಕೊಂಬಂದು ನೋಡ್ಕೊಳ್ರಿ. ಈಗ ಸುಮ್ಮನೆ ನೀನು ಮಗ ದೊಡ್ಡನಾಗತ್ತ ಕಲ್ ಬೀಗ ಹಾಕ್ಯಂಡು ಬಾ. ಒಟ್ನಲ್ಲಿ ಮನೆಯಾಗ ಯಾತು ಒಡವೆ ದುಡ್ಡು ಯಾತು ಇಕ್ಕಕ್ಕೆ ಹೋಗ್ಬೇಡ್ರಿ, ಎಲ್ಲ ತಾಂಡಿ ಇಕ್ಕಿ ಸುಮ್ಮನೆ ಇಲ್ಲಿಂದ ಓಡಾಡ್ಕೊಂಡಿರು. ಒಂದು ಎರಡು ದಿನ ಮಗ ದೊಡ್ಡನಾಗತ್ತಕ ಒಂದೊಂಬತ್ತು ತಿಂಗಳನಾಗತ್ತಕ ನಮ್ಮ ಕಣ್ಣ ಮಾಡ್ಕೊಂಡು ಹೋಗತ್ತಕ ಸುಮ್ಮನೆ ಇಲ್ಲಿರ್ರಿ. ಒಟ್ಟು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಅಲ್ಲಿ ಬೋಲು ಜನ ಸರಿ ಇಲ್ಲ ನಿಮ್ಮೂರಾಗೆ. ಹ್ಞೂ ಒಳ್ಳೆ ಅವಳು ನಿನ್ನ ತಮ್ಮನೇ ಐತಿ, ಸುಮ್ಮನೆ ಇರಲಿ. ಹ್ಞೂ ಚೆನ್ನಾಗಿ ಎಲ್ಲಿ ಬೆಳ್ಕೊಂತಾನ ಅಲ್ಲಿ ಬೆಳ್ಕೊಂಬಲಿ ನೋಡಿ. ಸುಮ್ಮನೆ ಅದು ಹಂಗೆ ಕಣ್ಣು ಮುಚ್ಕೊಂಡು ಮನೆ ಕೆಂತ ನಿದ್ದು ಬಂದಾಗ ಹಂಗೆ ಅಳ್ತಾನೆ ಅಷ್ಟೇನು. ಹ್ಞೂ ಆಮೇಲೆ ಸುಮ್ಕಾಗ್ತಾನೆ. ಹ್ಞೂ ಏನಿಲ್ಲ, ಡಾಕ್ಟ್ರ್ ಹಂಗೆ ಹೇಳಿರಲ್ಲ, ಏನು ಮಾಡೋಕ್ಕಲ್ಲ ಒಂದೊಂದ್ಸತಿ ಹೇಳ್ತಾ ಹುಡುಗರು ಸುಧಾರಿಸ್ಬೇಕಷ್ಟೇನೆ. ಹಿಂಗೆ ಹಿಡ್ಕೊಂಡು ನಿಧಾನವಾಗಿ ಹಿಂಗೆ ಮಾತಾಡಿಸ್ಕೊಂಡು ಸುಧಾರಿಸ್ಬೇಕು ಅಂತ ಹೇಳ್ಯಾರ ಡಾಕ್ಟ್ರ್ ಕಣೋದಕ್ಕೆ. ಅದು ಹೊಟ್ಟೆ ಉರಿ ಜನ. ಹ್ಞೂ ಸ್ವಲ್ಪ ದಿನ ಒಂದು ನನ್ನ ಮಗ ದೊಡ್ಡನಾಗೋವರೆಗೂ ಇಲ್ಲೇ ಇದ್ಬಿಡ್ತೀನಿ ನೋಡು. ಅವಳು ಹೆಂಗೆ ಮಾತಾಡ್ತಾಳೆ, ಎಷ್ಟು ಹೊಟ್ಟೆ ಉರ್ಕೊಂಡು ಎಲ್ಲರ ತಾಗ ಹೆಂಗೆ ಮಾತಾಡ್ತಾಳೆ, ಒಳ್ಳೆಯವಳಲ್ಲ ಅವಳು. ಅದಕ್ಕಾಗಿ ಹ್ಞೂ ನೀವು ಬಾರಪ್ಪ, ಬೇರೆ ಬಟ್ಟೆ ಇಕ್ಕಿ ಅಂತೆ, ಬಟ್ಟೆ ನಾನು ಕೊಡ್ತೀನಿ ನಡಿ. ಹಂಗೆ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಮ್ಮಂಗೆ. ಏನಾನ ಮಾಡಿ ಮಾತಾಡಿ ಏನೋ ನಮ್ಮ ತಪ್ಪಾತ್ ಕಣಮ್ಮ ಅಂತ ಹೇಳಿ ನಾವೇ ಹೋಗಿ ಕರ್ಕೊಂಬರೋದೆ, ಫೋನ್ ಮಾಡೋದೆ. ಹಾಂ ಫೋನನ್ನ ಮಾಡ್ತೀನಿ ತಡಿಯೋದಿಲ್ಲ ದೀಪಗೆ. ಏ ಇವನೇ ಪಾಪ ಪ್ರದಿ ಪ್ರದಿ ಅವಳಿಗೆ ಫೋನ್ ಮಾಡಿ ಇಲ್ಲಿ ಹೇಳ್ತೀನಿ.
ಏನಮ್ಮ?
ಹ್ಞೂ ಫೋನ ಮಾತಾಡಿ ಒಂದಿಷ್ಟ ಮಣಿ ಬಾರಮ್ಮ ನಿಮ್ಮ ಮನೆಗೆ ಬರ್ತೀವಿ ಅಂತೇಳಿ ಹೋಸರ್ ಹೋಗಿ ಮಾತಾಡ್ಕೊಂಡು ತಪ್ಪಾತಮ್ಮ ಅಂತೇಳಿ ಒಂದಿಷ್ಟು ಸಮಾಧಾನ ಮಾಡ್ಕೊಂಡು, ಈಗ ಸುಮ್ಮನೆ ಡೈವರ್ಸು ಅದು ಇದು ಅಂತಂದರೆ ಚೆನ್ನಾಗಿರಲ್ಲ ಕಣಮ್ಮ, ಚೆನ್ನಾಗಿ ಇಟ್ಕೊಂಡು ಹೋಗು ಅಂತೇಳಿ ಮಾತಾಡ್ತೀನಿ. ಫೋನ್ ಮಾಡಿಲ್ಲಿ. ಹ್ಞೂ ನಾವೇ ಒಳ್ಳೆ ಮಾತಿಂದನ ಒಳ್ಳೆ ತಂದಿನ ದಾರಿಗೆ ತಕೊಂಬನ. ಹ್ಞೂ ಏನು ಮಾಡೋಣ ಹೇಳಿ, ನಾವೇ ಒಳ್ಳೆಯವ್ರಾಗ್ಬೇಕಂತ ಅರ್ಥಾಗೆ.
ಮಾಡಮ್ಮ ನೀನೇನೆ ಏನಂತಾಳ ಏನೋ, ನಾನು ಅದೇ ನೀನೇನ ಅದೇ ನೀನೇ ಮಾತಾಡಿಸ್ಲಿ ಅಂತ ಏನಾದರೂ ಕಾಯ್ತಾ ಇದ್ದಾಳ ಏನೋ, ಮಾತಾಡ್ಸೋದೆಲ್ಲ ಫೋನ್ ಮಾಡಿ ಹೇಳು. ಏನಂತಾಳ ಏನೋ ಮಾಡಮ್ಮ ಅದೆಲ್ಲ.
ತಡಿ ತಡಿ ಮಾಡ್ತಾ ಇದ್ದೀನಿ. ಹಲೋ ಹಲೋ ದೀಪು, ನಾನು ಕಣಮ್ಮ. ನೀನು ಯಾಕೆ ಮಾಡಿದೆ, ನೀನು ಯಾಕೆ ನನಗೆ ಫೋನ್ ಮಾಡಿದೆ ಅಂತ? ದೀಪು ದೀಪು ಸಿಟ್ಟಾಗಬೇಡ ಕಣಮ್ಮ. ಹ್ಞೂ ಸಿಟ್ಟಾಗಬೇಡ, ಈಗ ನಮ್ಮದೇ ತಪ್ಪಾಯಿತು, ನಾವು ಮಾಡಿರೋದು ತಪ್ಪು. ಹ್ಞೂ ಬೇಕಾದ್ರೆ ಖಾಲಿ ಬಿ ಕ್ಷಮೆ ಕೇಳ್ತೀವಿ. ಏನೋ ನಿನ್ನ ಹಣೆ ಬರ ನನ್ನ ಮಗನೇ ಕಟ್ಕೋಬೇಕು ಅಂಬೋದಿತ್ತು ಆಗೈತೆ. ಹ್ಞೂ ಹಣೆ ಬರ್ದಾಗೆ ಇದ್ದಿದ್ದ ಯಾರು ತಪ್ಸಕ್ಕಾಗಲ್ಲ. ಹಣೆ ಬರೋ ಕೊಣೆ ಯಾರು ಅಮ್ಮಂಗೆ ಯಾರು ಏನೂ ಮಾತಾಡೋಕ್ಕಾಗಲ್ಲ, ಯಾರು ಏನೋ ಅಂಬಕ್ಕಾಗಲ್ಲ ಕಣಮ್ಮ. ಬಾರಮ್ಮ ಸುಮ್ಮನೆ, ಈಗ ನನ್ನ ಮಗನ ಜೀವನನೂ ಹಾಳು, ನಿನ್ನ ನಿನ್ನ ಜೀವನನೂ ಹಾಳು.
ಅದಕ್ಕೇನೆ ಬಾರಮ್ಮ, ಹ್ಞೂ ಕರ್ಕೊಂಬತ್ತೀವಿ ನಾವೇ ಬಂದು, ನಮ್ಮದೇ ತಪ್ಪಾಯಿತು, ಬೇಕಾದ್ರೆ ಖಾಲಿ ಬೀಳ್ತೀವಿ, ಹ್ಞೂ ತಪ್ಪಾಯಿತು ಅಂತೇಳಿ ಕ್ಷಮೆ ಕೇಳ್ತೀವಿ. ಅದಕ್ಕೆ ಹ್ಞೂ ಬಾರಮ್ಮ, ಹ್ಞೂ ನಿಂದಮ್ಮ ಎಂತೀನಿ ಬಾರಮ್ಮ ಊರಿಗೆ. ಬರಲ್ಲ ನಾನು ಹಿಂಗೇನೆ ಒಬ್ಬಂಟಿಯಾಗಿ ಹಿಂಗೆ ಜೀವನ ಮಾಡ್ತೀನಿ ಹೊರ್ತು ನೀವು ಮಾಡಿರೋ ಮೋಸಕ್ಕೆ ನಾನು ಬರಲ್ಲ. ನಾನು ಯಾಕೆ ಬರೋಣ? ನಾನಂತೂ ಬರಲ್ಲ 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 ಬರಲ್ಲ. ಅಯ್ಯೋ ಹಂಗೆ ಮಾತಾಡಬೇಡ ಕಣಮ್ಮ. ಹ್ಞೂ ಊರಾಗೆಲ್ಲ ನಾ ಆಡ್ಕೊಂತಾರೆ. ಹ್ಞೂ ಹಂಗೆ ಮಾತಾಡಬಾರ್ದು ಕಣಮ್ಮ ದೀಪು. ಅಯ್ಯೋ ನೋಡಿ ಹಿಂಗಾಯ್ತು ಅಂತಾರೆ, ಅದಕ್ಕೇನೆ ಬೇಡ ಕಣಮ್ಮ, ಬಾರಮ್ಮ. ಹ್ಞೂ ನಿನ್ನೂ ಈಗ ನಿನ್ನೂ ಅಲ್ಲೂ ಆಡ್ಕೊಂತಾರೆ, ಇಲ್ಲಿ ನಮ್ಮನ್ನು ಆಡ್ಕೊಂತಾರೆ. ಆಡ್ಕೊಂಬಂಥ ಜನ ಯಾವ ಊರಾಗ ಹೋದ್ರೂ ಇದ್ದೇ ಇರ್ತಾರೆ, ಮಾತಾಡೋರು, ಏಳ್ಸಾರು ಒಂಬಾರು ಆಡ್ಕೊಂಬರು ಎಲ್ಲ ಇರ್ತಾರೆ. ಏನು ಮಾಡೋಕ್ಕಾಗುತ್ತೆ? ಹ್ಞೂ ಆಗೋದಾಯ್ತು, ಇನ್ಮೇಲೆ ನಾನು ಬಾರಮ್ಮ ಅಂತ. ನಮ್ಮದೇ ತಪ್ಪು ಕಣಮ್ಮ, ನಮ್ಮದೇ ತಪ್ಪು. ಥೂ, ನಾನು ಒಳ್ಳೆಯವಳಲ್ಲ ಕಣಮ್ಮ, ನಿಜವಾಗ್ಲೂ ನಾನು ಒಳ್ಳೆಯವಳಲ್ಲ ಅಂತ ನಾನೇ ಹೇಳ್ತೀನಿ. ನಿಮ್ಮಂಥವ್ರಿಗೆ ಮೋಸ ಮಾಡಬಾರ್ದಾಗಿತ್ತು, ಮಾಡಿವಿ, ಏನು ಮಾಡ್ತೀಯ? ಹ್ಞೂ ಹಿಂಗೆ ಕೂಡುತ್ತೇನಪ್ಪ ನಮಗೆ, ಚೆನ್ನಾಗಿರ್ತೀವೇನೋ ಹಿಂಗೇನೆ ಅಮ್ಮಂಗಾಯ್ತು, ಮುಂದೆ ಹಿಂಗೆ ಬಂದರೂ ಬರ್ಬೋದು ಬಿಡು, ಯಾಕೆ ಇದು ಇದ್ದಿದ್ದಂಗೆ ಹೇಳೋಣ ಅಂತ ಅನ್ಕೊಂಬ್ಲಿಲ್ಲ. ಮುಂದಕ್ಕೆ ಬಿಡು, ಚೆನ್ನಾಗಿರ್ತೀವಲ್ಲ, ಇನ್ಯಾಕೆ ಸುಳ್ಳು ಹೇಳೋಣ, ಅಲ್ಲ ಇದು ನೀ ಯಾಕೆ ಹಿಂಗೆ ಹೇಳೋಣ ಬಿಡು, ಇರೋದು ನಿನ್ನ ಯಾಕೆ ಹೇಳೋಣ ಅಂತೇಳಿ ಸುಳ್ಳು ಹೇಳೋ ಅಂತ ಪರಿಸ್ಥಿತಿ ಬಂತು. ಅದಕ್ಕೆ ಸುಳ್ಳು ಹೇಳಿ ಕಣಮ್ಮ. ಹ್ಞೂ ಬಾರಮ್ಮ ದೀಪು, ನಿಂದ ಅಮ್ಮ ಎಂತೀನಿ ಬಾರಮ್ಮ, ಮನೆಯಾಗೆ ನೀನು ಇಲ್ಲದಕ್ಕೆ ನಮಗಂತೂ ಇರಾಕ್ ಸರ್ ಬರಲ್ಲ ಕಣಮ್ಮ, ತುಂಬ ಬೇಜಾರಾಗೈತೆ ಬಾರಮ್ಮ ಅತ್ತ. ಏನು ನೀನೇನೇ ಅಂದರೂ ನಾನು ಬರೋದಿಲ್ಲ. ಹ್ಞೂ ನಿನ್ನ ಮಗನಿಗೆ ನಾನು ಆಲೇ ಹೇಳಿ ಕಳಿಸಿದ್ದೀನಿ. ಹ್ಞೂ ಅವನು ನೆಟ್ಟಗೆ ದುಡಿಯೋದಾದರೆ ದುಡಿಲಿ, ಕೆಲ್ಸಕ್ಕೆ ಹೋಗಲಿ. ಹ್ಞೂ ಕೆಲ್ಸಕ್ಕೆ ಹೋಗಿ ದುಡಿಬೇಕು, ಕೆಲ್ಸಕ್ಕೆ ಹೋಗಿ ದುಡಿಯಲ್ಲ ಏನಿಲ್ಲ, ತಂದು ಹಾಕಲ್ಲ ಏನಿಲ್ಲ, ಸುಮ್ಮನೆ ಮಾತಾಡ್ತಾನೆ. ಹ್ಞೂ ತಂದು ಹಾಕ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ದುಡಿಬೇಕು. ಹ್ಞೂ ದುಡಿದ್ರೆ ಮಾತ್ರ ದಿನ ಇಷ್ಟು ಅಂತೇಳಿ ತಗೊಂಬಂದು ಕೊಡಬೇಕು. ಹಂಗಮ್ಮಂಗಿದ್ರೆ ಮಾತ್ರ ನಾನು ಹ್ಞೂ ಅವನು ಗಂಡ ಅಂತ ಒಪ್ಕೊಂತೀನಿ. ದುಡಿಲಿಲ್ಲ ಅಂದಮೇಲೆ, ತಂದಾಕಕ್ಕಾಗಲಿಲ್ಲ ಅಂದಮೇಲೆ ಅವ್ನಿಗೆ ಯಾಕೆ ಮದುವೆ? ಹಾಂ ನೀವು ಮಾಡಿರೋ ಇದಕ್ಕೆ ನಾನು ಎಷ್ಟು ಅಯ್ಯಂದಿದ್ದೀನಿ ಗೊತ್ತೇ? ಹ್ಞೂ ಇವತ್ತು ನಮ್ಗೆ ಎಷ್ಟು ಮರ್ಯಾದೆ ಕಳ್ಕೊಂಡಿದ್ದೀವಿ ನಿಮ್ಮಿಂದನ, ನಮಗೆ ತಲೆ ಎತ್ಕೊಂಡು ಓಡಾಡೋಕ್ಕೆ ಮಕ್ಕಿಲ್ಲ. ಹ್ಞೂ ಅಷ್ಟು ಬೇಜಾರಾಗೈತಿ ಹಂಗೆ ಮಾಡಿದ್ದೀರ ನೀವು. ನಾವು ಎಲ್ಲರ ಹತ್ರನೂ ಹೆಂಗೆ ಹೇಳ್ಕೊಂತಿದ್ವಿ, ಹ್ಞೂ ಹಂಗೆ ಹಿಂಗೆ ಅಂತೇಳಿ. ಇವಾಗ ನಮಗೆ ಇದು ಮಾಡಿ ನಮ್ಮ ಮರ್ಯಾದೆನೇ ಹೋಯ್ತು. ಹ್ಞೂ ಮಾಡೋದು ಮಾಡಿಬಿಟ್ಟು ನಮ್ಮ ಮರ್ಯಾದೆ ತೆಗೆದು ಇನ್ನೂ ಏನಕ್ಕೆ ಮಾತಾಡ್ತೀರ? ಇಕ್ರಿ ಫೋನ. ಇಲ್ಲ ಕಣಮ್ಮ, ನೀನು ಇಲ್ಲದಕ್ಕೆ ನಾವೆಲ್ಲರೂ ನಿಮ್ಮ ಮಾಮ ತುಂಬ ಭಾಳ ಯೋಚನೆ ಮಾಡುತ್ತೆ ಕಣಮ್ಮ. ಹ್ಞೂ ನಮ್ಮ ದೀಪ ಇಲ್ಲದಕ್ಕೆ ಮನೆಯೆಲ್ಲ ರಣ ಒಯ್ಯತ್ತೆ ರಣ ಒಯ್ಯತ್ತೆ ಅಂತ ಯೋಚನೆ ಮಾಡುತ್ತೆ. ಬಾರಮ್ಮ, ನಿಂದ ಅಮ್ಮ ಎಂತೀನಿ ಬಾರಮ್ಮ ದೀಪು. ಹ್ಞೂ ಬರ್ತೀವಿ ಬಿಡು, ಇಲ್ಲಾಂದ್ರೆ ನಾನು ನಿಮ್ಮ ಮಾಮ ಪ್ರದಿ ಎಲ್ಲರೂ ಬಂದು ಮಾತಾಡಿ ಕರ್ಕೊಂಬತ್ತೀವಿ ಬಿಡು. ನಾಳೆಗೆ ಬರ್ತೀವಿ. ಹ್ಞೂ ನಾಳೆಗೆ ಬಂದು ಮಾತಾಡ್ತೀವಿ. ಅದೇನು ಬಿಡು, ಮನೆ ತಕ್ಕ ಬತ್ತಿ, ಮನೆ ತಕ್ಕ ಬಂದೆ ಮಾತಾಡ್ತೀವಿ. ಫೋನ ಮಾತಾಡಿದ್ರೆ ಸರಿಯಾಗಲ್ಲ, ಮನೆ ತಕ್ಕ ಬಂದು ಅದೇನು ಮಾತಾಡಿ ಕರ್ಕೊಂಬತ್ತೀವಿ ಬಿಡು.
ದೀಪುಗೆ ಭಾಳ ಐತೆ ನಮ್ಮ ಮೇಲೆ ಸಿಟ್ಟು. ಫೋನ್ ಮಾಡಿ ಕರೆದ್ರೂ ಬರಲ್ಲ ಅಂತಾಳೆ ನಮ್ಮಮ್ಮ. ಇವಾಗ ಹೆಂಗನೋ ಚೆನ್ನಾಗಿ ಮಾತಾಡ್ಸ್ಕೊಳ, ಚೆನ್ನಾಗಿ ಇತ್ಕೊಂಡು ಕರ್ಕೊಂಬರೋಣ ಅಂತಂದರೆ ಅವಳು ಯಾವುದಕ್ಕೂ ಹೊಂದ್ಕೊಂಬಲ್ಲ. ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ಹೋಗತ್ತ. ನಮ್ದು ಇದೊಳ್ಳೆಯ ಸಮಸ್ಯೆ ಆಯ್ತಲ್ಲಪ್ಪ ಅನಿಸುತ್ತೆ. ನಾವು ಯಾಕಾದ್ರೂ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ವು ಅಂತ ಅನ್ನಿಸ್ತಾಯ್ತು ಹೋಗತ್ತೆ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.